टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಾದರಿಯಲ್ಲೇ ಕೆ ಆರ್ ಎಸ್ನಲ್ಲಿ Cauvery Arathi ಮಾಡಬೇಕು ಅನ್ನುವಂಥದ್ದು ಕಾಂಗ್ರೆಸ್ ಸರ್ಕಾರ ಯೋಜನೆಯನ್ನು ರೂಪಿಸಿದೆ. ಅದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರ ಕನಸಿನ ಯೋಜನೆ ಆಗಿದೆ. ಈ ಒಂದು ಯೋಜನೆಗೆ ಹಲವು ಸಂಘಟನೆಗಳು, ರೈತರ ಪರ ಸಂಘಟನೆಗಳು ಕೂಡ ವಿರೋಧ ವ್ಯಕ್ತಪಡಿಸಿದೆ. ಆದರೆ ವಿಶೇಷವಾಗಿ ಹಿಂದೂಪರ ಸಂಘಟನೆಗಳು ಈ ಒಂದು Cauvery Arathi ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಗಿರುವಂಥದ್ದು. ಈ ಬಗ್ಗೆ ಬೆಂಬಲವನ್ನು ಸೂಚಿಸಿರುವಂಥ ಹಿಂದೂಪರ ಮುಖಂಡರಾದಂಥ ಮಂಜುನಾಥ್ Mandya ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಒಂದು ರೀತಿಯಲ್ಲಿ ಕಾಂಗ್ರೆಸ್ ಮತ್ತು ಹಿಂದೂಪರ ಸಂಘಟನೆ ಅಂತಂದರೆ ಎಣ್ಣೆ ಸೀಗೆಕಾಯಿ ಸಂಬಂಧ ಅನ್ನುವಂಥದ್ದು. ಆದರೆ ಕಾಂಗ್ರೆಸ್ನ ಯೋಜನೆ ಆಗಿದೆ, ಇದು ನೀವು ಬೆಂಬಲ ಕೊಡ್ತಾ ಇದ್ದೀರಾ?
ಕಾಂಗ್ರೆಸ್ಸಿನ ಹಿಂದೂ ವಿರೋಧಿ ನೀತಿ ಏನಿದೆ ಅದಕ್ಕೆ ನಾವು ಸರ್ವಕಾಲಿಕ ವಿರೋಧಿಗಳೇ, ಈಗಲೂ ವಿರೋಧಿಗಳೇ, ಮುಂದೆನೂ ವಿರೋಧಿಗಳೇ. ಆದರೆ ಅಪರೂಪಕ್ಕೆ ಅನ್ನುವ ಹಾಗೆ ಡಿ ಕೆ ಶಿವಕುಮಾರ್ ಅವರು ಮತ್ತು Mandya ದ ಎಲ್ಲ ಶಾಸಕರು ಮತ್ತು ಮಾನ್ಯ ಸಚಿವರು ಎಲ್ಲರೂ ಸೇರಿ ಒಂದು ಅತ್ಯಂತ ಪವಿತ್ರ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಆ ಒಂದು ಕಾರಣಕ್ಕೆ ನಾವೆಲ್ಲರೂ ಇಡೀ ಹಿಂದೂ ಸಂಘಟನೆಗಳು ಅವರಿಗೆ ಆಭಾರಿಯಾಗಿದ್ದೇವೆ. Cauvery Arathi ಅನ್ನುವಂಥ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಕಾವೇರಿ Mandya ಜಿಲ್ಲೆಯ ಜನರ ಜೀವನಾಡಿ. ನಮಗೆ ನೀರಿನ ರೂಪದಲ್ಲಿ, ಕರೆಂಟಿನ ರೂಪದಲ್ಲಿ, ಆರ್ಥಿಕತೆ ರೂಪದಲ್ಲಿ ನಮ್ಮ ಜೀವ ಜೀವದ ಒಂದು ಭಾಗವಾಗಿದ್ದಾಳೆ ಕಾವೇರಿ. ಆಕೆಗೆ ನಾವು ಗೌರವವನ್ನು ಅರ್ಪಿಸುವುದು, ಆಕೆಗೆ ನಾವು ಕೃತಜ್ಞತೆಯನ್ನು ಅರ್ಪಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ಒಂದು ಕಾರ್ಯ ಏನು ಮಾಡ್ತಾ ಇದ್ದಾರೆ, ಇದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಯಾವುದೋ ನಾಲ್ಕು ಐದು ಜನ ಹಿಂದೂ ವಿರೋಧಿಗಳು, ಪ್ರಗತಿಪರರು ಯಾವುದೇ ಸಮಯದಲ್ಲಿ ಯಾವುದಾದ್ರೂ ಈ ಥರ ಹಿಂದುತ್ವದ ಒಂದು ಕೆಲಸ ಆಗ್ತಾ ಇದೆ ಅಂತ ಗೊತ್ತಾದ್ರೆ ಸಾಕು, ಅವರು ಒಂದು ರೀತಿಯ ಈ ಹಣೆಬೆಯ ರೀತಿ, ಮಳೆಯಲ್ಲಿ ಹುಟ್ಟುವಂಥ ಹಣೆಬೆಯ ರೀತಿ ಅವರು ತಲೆ ಎತ್ತುತ್ತಾರೆ, ವಿರೋಧವನ್ನು ಮಾಡ್ತಾರೆ. ಅವರು ಕೊಡ್ತಾ ಇರುವಂಥ ಕಾರಣ ಏನಿದೆ, ಅತ್ಯಂತ ಬಾಲಿಶತನದಿಂದ ಕೂಡಿದೆ. ಅವ್ರು ಹೇಳ್ತಾರೆ, ನೀವು ನೂರು ಕೋಟಿ ಖರ್ಚು ಮಾಡುವ ಬದಲಾಗಿ ನೀವು ರಸ್ತೆಯನ್ನು ಅಭಿವೃದ್ಧಿ ಮಾಡಿ, ರಸ್ತೆ ಗುಂಡಿಯನ್ನು ಮುಚ್ಚಿ, ಶಾಲೆ ಸರ್ಕಾರಿ ಶಾಲೆಗಳನ್ನು ಮಾಡಿ ಅಂತೇಳಿ. ಸರ್ಕಾರಿ ಶಾಲೆ ಬಗ್ಗೆ ಅವ್ರು ಸ್ವಲ್ಪ ಅಧ್ಯಯನ ಮಾಡಿಕೊಂಡ್ರೆ ಒಳ್ಳೆಯದು ನಾನು ಹೇಳ್ತೀನಿ. ಪ್ರತಿ ವರ್ಷ ಸರ್ಕಾರ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಸರ್ಕಾರಿ ಶಾಲೆ ಶಿಕ್ಷಕರಿಗೆ ಸಂಬಳದ ರೂಪದಲ್ಲಿ ಕೊಡ್ತಾ ಇದೆ. ಅಂದರೆ ತಲಾ ಒಂದು ವಿದ್ಯಾರ್ಥಿಯ ಮೇಲೆ ವಾರ್ಷಿಕವಾಗಿ ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದೆ. ಆದರೆ ಇವತ್ತು ಏನಕ್ಕೆ ಶಾ ಸರ್ಕಾರಿ ಶಾಲೆಯ ಮಕ್ಕಳು ಇವತ್ತು ಪ್ರೈವೇಟ್ ಮಕ್ಕಳ ಜೊತೆ ಕಾಂಪೀಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ? ಯಾಕೆಂದರೆ ಇಡೀ ವ್ಯವಸ್ಥೆ ಇವತ್ತು ಶಿಕ್ಷಣ ವ್ಯವಸ್ಥೆ ಸಂಪೂರ್ಣವಾಗಿ ಖಾಸಗಿ ವ್ಯವಸ್ಥೆ, ಸರ್ಕಾರಿ ಅಧಿಕಾರಿಗಳ ಕೈಲಿ ಮತ್ತು ರಾಜಕಾರಣಿಗಳ ಕೈಲಿದೆ. ಇದು ಉದ್ಧಾರ ಆಗೋದು ಯಾರಿಗೂ ಬೇಕಾಗಿಲ್ಲ. ಮೊದಲು ಅದನ್ನು ಸರಿ ಮಾಡಿ, ಸರ್ಕಾರಿ ಶಾಲೆಗಳನ್ನು ಮುಚ್ಚಿಬಿಡಿ, ತಾಲೂಕಿಗೆ ಹೋಬಳಿಗೆ ನಾಲ್ಕು ಐದು ಹೈಟೆಕ್ ಸರ್ಕಾರಿ ಶಾಲೆಗಳನ್ನು ಮಾಡಿ. ಆಗ ಯಾಕೆ ಮಕ್ಕಳು ಜನಗಳು ಸಹಜವಾಗಿ ಸರ್ಕಾರಿ ಶಾಲೆಗೆ ಸೇರಿಸಲ್ಲ? ಇದನ್ನ ಯಾರು ಮಾತಾಡೋದಿಲ್ಲ. ಕೇವಲ ಸರ್ಕಾರಿ ಶಾಲೆಯನ್ನು ಉದ್ಧಾರ ಮಾಡಿ ಅಂತ ಅಷ್ಟೇ. ಆಯಿತು, ಮಾಡಿ, ಬೇಡ ಅಂತ ಹೇಳೋದಿಲ್ಲ. ಅದಕ್ಕೂ ಈ ಹಿಂದೂ ಧಾರ್ಮಿಕ ಕಾರ್ಯಕ್ರಮಕ್ಕೂ ಸಂಬಂಧ ಏನು? ಯಾಕೆ ನೀವು ಅದನ್ನು ಒಂದಕ್ಕೊಂದು ಲಿಂಕ್ ಮಾಡ್ತಾ ಇದ್ದೀರಿ? ಒಂದು ಆಯಿತು, ನಿಮಗೆ ಹಿಂದೂ ಧಾರ್ಮಿಕ ಕಾರ್ಯಕ್ರಮ ಬೇಡ, ಪಕ್ಕಕ್ಕೆ ಇಡೋಣ. ಅದರಿಂದ ಬರುವ ಅದರಿಂದ ಬರುವ ಉತ್ಪತ್ತಿ ಬಗ್ಗೆ ಯೋಚನೆ ಮಾಡಿದ್ದೀರಾ ನೀವು? ಗಂಗಾ ಆರತಿಯ ಕಾರಣಕ್ಕೋಸ್ಕರ ಪ್ರತಿ ವರ್ಷ ಕಾಶಿಯ ಆ ಮುನ್ಸಿಪಾಲ್ಟಿಗೆ, ಮಹಾನಗರ ಪಾಲಿಕೆಗೆ ಇನ್ನೂರು ಕೋಟಿ ರೂಪಾಯಿ ರೆವಿನ್ಯೂ ಬರ್ತಾ ಇದೆ. ಅದೇ ರೀತಿ ಕಾ ನಮ್ಮ ಶ್ರೀರಂಗಪಟ್ಟಣದಲ್ಲೂ ಆದರೂ ಸಹ ಲಕ್ಷಾಂತರ ಜನ ಇದಕ್ಕೆ ಬರ್ತಾರೆ, ಲಕ್ಷಾಂತರ ಜನ ಈ ಪ್ರವಾಸಿಗರು ಬರ್ತಾರೆ. ಶ್ರೀರಂಗಪಟ್ಟಣದ ಸಾವಿರಾರು ಯುವಕರಿಗೆ ಹೊಟ್ಟೆ ತುಂಬುತ್ತೆ, ಆಟೋ ಚಾಲಕರಿಗಿರ್ಬೋದು, ಕ್ಯಾಬ್ ಚಾಲಕರಿಗಿರ್ಬೋದು, ಹೋಟೆಲ್ನ ಮಾಲೀಕರಿಗಿರ್ಬೋದು, ಎಲ್ಲರ ಹೊಟ್ಟೆ ತುಂಬುತ್ತೆ, ಆರ್ಥಿಕತೆಯು ಸರಿ ಹೋಗುತ್ತೆ. ಇಂತಹ ಒಂದು ಪವಿತ್ರವಾದಂಥ ಕಾರ್ಯವನ್ನು ವಿರೋಧ ಮಾಡ್ತಿರೋರು ಪ್ರಗತಿ ಪರರಲ್ಲ, ಅವರು ಪ್ರಗತಿ ವಿರೋಧಿಗಳು. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ವಿ, ಈ ಸೋಕಾಲ್ಡ್ ಪ್ರಗತಿಪರರ ನೀವು ಒಂದು ಆ ಒಂದು ಅವರ ಆಗ್ರಹಕ್ಕೆ ಮಾಡಿದ್ದೇನಾದರೂ ಇದನ್ನು ನಿಲ್ಲಿಸಿದ್ದಾರಾದಲ್ಲಿ ಇಡೀ ಹಿಂದೂ ಸಂಘಟನೆಗಳು ಬಹಳ ದೊಡ್ಡ ಹೋರಾಟವನ್ನು ಮಾಡ್ತೀವಿ. ನಿಮ್ಮ ಬೆನ್ನೆಲುಬಾಗಿ ಎಲ್ಲ ಪ್ರ ಸಮಸ್ತ ಹಿಂದೂಗಳು ಮತ್ತು ಹಿಂದೂ ಸಂಘಟನೆಗಳು ನಿಂತಿವೆ. ದಯವಿಟ್ಟು ಕಾರ್ಯವನ್ನು ಚೆನ್ನಾಗಿ ಮಾಡಿ, ಅಚ್ಚುಕಟ್ಟಾಗಿ ಮಾಡಿ, ಗಂಗಾ ಆರತಿಯನ್ನು ಮೀರಿಸುವಷ್ಟು ಚೆನ್ನಾಗಿ ಈ Cauvery Arathi ಆಗಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ.